ಬಸ್ನ ಮೇಲ್ಭಾಗದಲ್ಲಿ ಪ್ರಯಾಣಿಕರನ್ನ ಕೂರಿಸಿಕೊಂಡು ಹೋಗುತ್ತಿದ್ದ ಬಸ್ ಅನ್ನ ಸಂಚಾರಿ ಠಾಣಾ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನು ಚಿತ್ರದುರ್ಗ ನಗರ ಹೊರವಲಯದ ಜಿಎಂಐಟಿ ವೃತ್ತದ ಬಳಿ ಗುರುವಾರ ಸಂಜೆ 5 ಗಂಟೆ ವೇಳೆ ಘಟನೆ ನಡೆದಿದೆ. ಇನ್ನು ಚಾಲಕ ನಿರ್ವಾಹಕ ಜೊತೆ ಬಸ್ಸನ್ನು ವಶಕ್ಕೆ ಪಡೆದ ಪೊಲೀಸರು ಚಾಲಕನ ವಿರುದ್ಧ ಹಾಗೂ ಬಸ್ ಮಾಲೀಕನ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ. ಇನ್ನು ಜಗಳೂರು ಕಡೆಯಿಂದ ಜಿಎಂಐಟಿ ವೃತ್ತದ ಮುಖಾಂತರವಾಗಿ ಚಿತ್ರದುರ್ಗ ನಗರಕ್ಕೆ ಗಾದಿಲಿಂಗೇಶ್ವರ ಬಸ್ನ ಚಾಲಕ ಬಸ್ನ ಮೇಲ್ಭಾಗದಲ್ಲಿ 25ರಿಂದ 30 ಪ್ರಯಾಣಿಕರನ್ನ ಅಪಾಯ ಉಂಟಾಗುವ ರೀತಿಯಲ್ಲಿ ಕೂರಿಸಿಕೊಂಡು ಬರುತ್ತಿದ್ದನು. ಇನ್ನು ಸಂಚಾರಿ ಠಾಣಾ ಪೊಲೀಸರು ಅದನ್ನು ಗಮನಿಸಿದ್ದು ಬಸ್ಸನ್ನು ವಶಕ್ಕೆ ಪಡೆದು ಚಾಲಕ ಕಂಚೋಬಳಪ್ಪ ಹಾಗೂ ಬಸ್ನ ಮಾಲೀಕರಾದ ಜಯಕುಮಾರ್ ವಿರುದ್ಧ ಚಿತ್ರದುರ್ಗದ ಸಂಚಾರಿ ಠಾಣಾ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ.